Audio Jungle. Audio Jungle.
ಅಷ್ಟೋ ಇಷ್ಟೋ ಬೆಳೆದ ಬೆಳೆಯನ್ನ ಪಡೆದುಕೊಳ್ಳಲು ಸತತ ಮಳೆಯಿಂದಾಗಿ ತತ್ತರಿಸಿದ ರೈತ. ರೈತರ ಗೋಳು ಕೇಳುವವರು ಯಾರು? ಗದಗ ಜಿಲ್ಲೆ ರೋಣ ತಾಲೂಕು ಸೇರಿದಂತೆ ಬಹುತೇಕ ಭಾಗಗಳಲ್ಲಿ ಈ ವರ್ಷ ಮುಂಗಾರು ಬೆಳೆಗಳು ಮಣ್ಣು ಪಾಲಾಗಿದ್ದು, ಅಳೆದು ಉಳಿದಿದ್ದನ್ನು ಹೆಕ್ಕಿ ತೆಗೆಯಲು ಕೂಲಿ ಕಾರ್ಮಿಕರಿಗೆ ಕೊಡಲು ಪುಡಿಗಾಸು ಇಲ್ಲದಂತಾಗಿದೆ. ಹೀಗಾಗಿ ರೈತರು ಈಗ ಸದ್ಯ ಭಾರಿ ಆರ್ಥಿಕ ಸಂಕಷ್ಟಕ್ಕೆ ಈಡಾಗಿದ್ದು, ಬೆಳೆ ನಷ್ಟ ಪರಿಹಾರ ಗಗನ ಕುಸುಮವಾದರೆ ಅನ್ನದಾತ ತನ್ನುಸಿರು ನಿಲ್ಲಿಸಿಕೊಳ್ಳುವಂತ ಆತಂಕ ಎದುರಾಗಿದೆ. ಹೌದು, ಬಹುತೇಕ ಜಿಲ್ಲೆಯ ರೈತರ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟು ಹೋಗಿದ್ದು, ಭಾರಿ ನಿರೀಕ್ಷೆ ಇಟ್ಟುಕೊಂಡಿದ್ದಂತ ಹೆಸರು ಬೆಳೆ ಮಣ್ಣು ಪಾಲಾಗಿವೆ. ಅಷ್ಟೋ ಇಷ್ಟೋ ಇರೋದನ್ನ ಕಟಾವು ಮಾಡಿ ಬೆಳೆ ತೆಗೆದ ರೈತ, ಅದು ಕೂಡ ಸತತ ಮಳೆಯಿಂದಾಗಿ ಮಣ್ಣಿನಂತೆ ಆದ ಹೆಸರು ಅಳಿದು ಉಳಿದಿದ್ದನ್ನ ಹೆಕ್ಕಿ ತೆಗೆಯಲು ಪುಡಿಗಾಸು ಸಹ ಇಲ್ಲದಂತಾಗಿದ್ದು, ಮುಂಗಾರು ಬಿತ್ತನೆಗೆ ಮಾಡಿದ ಬೀಜ ಗೊಬ್ಬರಗಳ ಸಾಲ ಎದೆ ಮೇಲೆ ಕುಳಿತು ಒಂದೇ ಸಮನೆ ರಪ ರಪ ಬಡಿಯತೊಡಗಿದೆ. ರೋಣ, ನರಗುಂದ, ಗಜೇಂದ್ರಗಡ, ಶಿರಹಟ್ಟಿ, ಮುಂಡರಗಿ ತಾಲೂಕಿನ ಶೇಕಡಾ ತೊಂಬತ್ತರಷ್ಟು ಹೆಸರು ಬೆಳೆಗಳು ನಾಶಗೊಂಡಿದ್ದು, ಉಳಿದ ಹತ್ತರಷ್ಟು ಹೊರತೆಗೆದರೆ ಆ ಹತ್ತರಷ್ಟು ಕೂಡ ಮಳೆ ನೀರಿನಿಂದಾಗಿ ಕಪ್ಪಾಗಿರುವುದರಿಂದ ರೈತನ ಪರಿಸ್ಥಿತಿ ಚಿಂತಾಜನಕವಾಗಿದೆ. ನಮ್ಮ Rashtra Kranti ಮಾಧ್ಯಮದಲ್ಲಿ ರೋಣ ಪಟ್ಟಣದ ನಿವಾಸಿ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಸದ್ಯ ಕೂಗಿ ಹೋಗಿರುವ ರೈತ ರಾಜಕಾರಣಿಗಳ ಬೂಟಾಟಿಕೆಯ ಸಾಂತ್ವನ ಮಾತುಗಳು ಕಣ್ಣೀರಿನ ಕೋಡಿಯಲ್ಲಿ ಮಿಂದೇಳ್ತಾ ಇರುವಂತಹ ರೈತನಿಗೆ ಯಾವುದೇ ನೆರವು ನೀಡಲು ಸಾಧ್ಯವಿಲ್ಲ. ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭೆಯ ಮತ್ತು ಪರಿಷತ್ತಿನ ಎಪ್ಪತ್ತೈದು ಸದಸ್ಯರು ತಮ್ಮ ತಿಂಗಳ ಮಾಸಿಕ ಭತ್ಯೆಯನ್ನ ರೈತರ ಸಾಂತ್ವನಕ್ಕೆ ಬಳಸಿ ಈ ದೇಶದ ಬೆನ್ನೆಲುಬು ಅನ್ನ ಅನ್ನದಾತನ ಕಣ್ಣೀರನ್ನ ಸ್ವಲ್ಪನಾದ್ರೂ ಕೂಡ ಉಳಿಸುವ ಪ್ರಯತ್ನ ಮಾಡಬೇಕು ಎನ್ನುವುದು ಹಲವರ ಒತ್ತಾಯ ಕೂಡ ಆಗಿದೆ. ತಿಂಗಳು ತಿಂಗಳು ಸಂಬಳ ಎಣಿಸುವವರಿಗೆ ಸದ್ಯದ ರೈತರ ಸಂಕಷ್ಟ ತಿಳಿಯಬೇಕಿದೆ. ಮಾತಿಗೊಮ್ಮೆ ನಾವು ರೈತರ ಪರವಾಗಿದ್ದೇವೆ ಎನ್ನುವ ಜನಪ್ರತಿನಿಧಿಗಳು ಗಟ್ಟಿ ಮನಸ್ಸಿನಿಂದ ನಮ್ಮ ತಿಂಗಳ ಭತ್ಯವನ್ನ ಉದಾರತೆಯಿಂದ ರೈತ ಪರಿಹಾರ ನಿಧಿಗೆ ನೀಡುವವರೇ ಎಂಬುದು ಸಂಶಯ ಉಂಟಾಗಿದೆ. ಅನ್ನ ಕೊಡುವ ಅನ್ನದಾತ, ದೇಶ ಕಾಯುವ ಯೋಧ, ನಮ್ಮ ದೇಶದ ಎರಡು ಕಣ್ಣುಗಳು ಇದ್ದಂತೆ ಅಂತ ಹೇಳುವುದು ಕೇವಲ ಭಾಷಣಗೆ ಆಗಬಾರದು. ಈಗಲಾದ್ರೂ ಕೂಡ ಕಾಲ ಮಿಂಚಿಲ್ಲ, ಇದೊಂದು ಸಲಹೆ ಸಲಹೆಗೆ ತಲೆಬಾಗಿ ಎನ್ನುವುದು ನಮ್ಮ Rashtra Kranti ನ್ಯೂಸ್ನ ಆಗ್ರಹವಾಗಿದೆ.